Thank you, sir. Likewise, I would like I am Badiger sir to present admiration to S.C. Kausalgi sir, Medium High School, Mahalingpur.
Thank you, sir. Last but not least, I would like to request Mr. Shivanand Nilanavar sir to give a token of gratitude to Mr. Narayan Gowda Uttangi sir, Principal of JC English Medium Primary School, Mahalingpur.
Current ಹೋದ. Battery ವ್ಯವಸ್ಥೆ ಇಲ್ಲ.
ಹಂಗ ನಿನ್ನೆ ಜನರೇಟರ್ ಹೇಳಿ ಏನ್ ಮಾಡ್ಯಾನ ಯಾಮಲ್ಲ.
ಕಾರ್ಡ್ಲೆಸ್ ಮೈಕ್. ಕರೆಂಟ್ ಇಲ್ಲ ಅಂದ್ರೆ ಏನೂ ಇಲ್ಲ ಇಲ್ಲ.
ಕೈ ಕಟ್ಕೊಂಡು.
ಸರ್ ಅಂತ ಬರ್ರಿ. ಫೋನ್ಯಾಗ ನಂಬರ್ ಇಲ್ಲ, ಉತ್ತಗಿ ಸರ್ ನಂಬರ್ ಇಲ್ಲ. ಲಿಂಕ್ ಕಳ್ಸೋಣ ಆತದ. ಅದೇ ಟೈಮ್ದಾಗ ಕರೆಂಟ್ ಕೈ ಕೊಡ್ತಿದ್ದೆ ನಮ್ಗೆ. 81
8123
23
95
95.
56.
Badigaon sir, Badigaon sir.
ಏನು ಕರೆಂಟ್ ಏನು ಒಳ್ಳೆ ಟೈಮ್ದಾಗ ಕೈ ಕೊಟ್ಟಿರ್ಲ.
ಮಲ್ಲ ಜನರು ಹೋಯ್ತಲ್ಲ.
ಇಂದ್ರಜನ
Thank you, sir. Thank you, everyone. Now we hand over this dais to my friends Manasava and Shushri.
current ಬಂದು ಕಾಣಿಸುತ್ತೆ.
Thank you, friends. Now it is the time for an opening remarks. So I would like to request our dearest principal, Mr. Narayan Gowda Uttangi sir, to present the opening remarks.
ರಾಜರ ತೆಂಗಿನ ಗಿಡ ಅಂದ್ರೆ ಟ್ರ್ಯಾಕ್ ತೋರಿಸ್ಬೇಕು. ತೆಂಗಿನ ಗಿಡ ಅದು ಇದನ್ನ ಒಂದ್ ಸ್ವಲ್ಪ ಇದನ್ನ ಮಾಡ್ತಾರೆ, ನೀರ್ ಹಾಕೋಣ.
ಸರ್ವ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರಿಸುವ ಶ್ರೀ ವಿಘ್ನ ನಿವಾರಕ ವಿಘ್ನೇಶ್ವರನನ್ನು ಮನಮಂದಿರದಲ್ಲಿ ನೆನೆಯುತ್ತಾ, ಪುರದ ಆರಾಧ್ಯ ದೈವ, ಬೆಳೆಯುವ ಜಡೆಯ ಒಡೆಯ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ಮಹಾಲಿಂಗೇಶ್ವರರ ಪಾದಗಳಿಗೆ ಪಡಮಟ್ಟು ಇಂದು ಹಮ್ಮಿಕೊಂಡಿರುವ ಜೇಸಿ ಉತ್ಸವ ವಾರ್ಷಿಕ ಸ್ನೇಹ ಸಮ್ಮೇಳನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಬೇಕಾಗಿದ್ದಂತಹ, ಆದರೆ ಅನಿರೀಕ್ಷಿತವಾಗಿ ಈ ಕಾರ್ಯಕ್ರಮದಿಂದ ಅನುಪಸ್ಥಿತಿ ಇರ್ತಕ್ಕಂಥ ಶ್ರೀ ಗುರು ಮಹಾಲಿಂಗೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಮಹಾಲಿಂಗೇಶ್ವರ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಲಿಂಗ್ ಸಿದ್ನಾಳ್ ಸರ್ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮೇಲೆ ಉಪಸ್ಥಿತಿಯನ್ನ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಒಂದು ಮಾತು ಬರುತ್ತೆ, ಏನಂತಂದ್ರ ನಿಜವಾದ ಸೇವೆ ಯಾವುದು, ಶ್ರೇಷ್ಠ ಸೇವೆ ಯಾವುದು ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಹೇಳುವ ಪ್ರಕಾರ ಯಾರಿಗಾದ್ರೂ ದಾನವನ್ನು ಮಾಡುವುದು ಶ್ರೇಷ್ಠವಾಗಿರ್ತಕ್ಕಂಥ ಸೇವಾ ಕಾರ್ಯ. ಆ ದಾನದಲ್ಲಿ ಯಾವುದು ಶ್ರೇಷ್ಠ ಅಂತ ಪ್ರಶ್ನೆ ಬಂದಾಗ ಅನ್ನದಾನ ಶ್ರೇಷ್ಠ ಅಂತಕ್ಕಂಥದ್ದು ಒಂದು ಮಾತು ಬರುತ್ತೆ. ಆದ್ರೆ ಅನ್ನದಾನವನ್ನು ಮಾಡಿದ್ರೆ ಅದು ಕೆಲವು ದಿನಗಳವರೆಗೆ ನೀನು ಸಹಾಯ ಮಾಡಿದಂತೆ, ಆ ದಿನದವರೆಗೆ ಸಹಾಯ ಮಾಡಿದಂತೆ. ಅದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂತಂದ್ರೆ ನೀನು ಯಾರಿಗಾದ್ರೂ ಅರಿವೆ ಅಥವಾ ಬಟ್ಟೆಯನ್ನ ದಾನ ಮಾಡಿದ್ರೆ ಅದು ಅದಕ್ಕಿಂತ ಶ್ರೇಷ್ಠ ದಾನ ಅಂತಕ್ಕಂಥದ್ದು. ಇದು ಕೆಲವಾರು ಸಹಾಯ ಮಾಡಿದಂತೆ ಅಂತಕ್ಕಂಥದ್ದು ಅಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಅರಿವೆಯ ದಾನ ಶ್ರೇಷ್ಠ ಅಂತಕ್ಕಂಥದ್ದು ಅನ್ನದಾನಕ್ಕಿಂತ. ಅದಕ್ಕಿಂತಲೂ ಶ್ರೇಷ್ಠ ದಾನ ಯಾವುದು ಅಂತಂದ್ರೆ ಅರಿವು. ಅರಿವೆಯ ದಾನಕ್ಕಿಂತ ಶ್ರೇಷ್ಠ ಅರಿವು ದಾನ ಅಥವಾ ಜ್ಞಾನದ ದಾನ ಅಥವಾ ಅಕ್ಷರ ದಾನ ಅಂತಕ್ಕಂಥದ್ದು. ಅದನ್ನು ಮಾಡಿದರೆ ತಲತಲಾಂತರದವರೆಗೆ ಸಹಾಯ ಮಾಡಿದಂತಾಗುತ್ತದೆ, ಅದೇ ಶ್ರೇಷ್ಠ ದಾನ ಅಂತಕ್ಕಂಥದ್ದನ್ನು ಸ್ವಾಮಿ ವಿವೇಕಾನಂದ ಅವರು ಒಂದು ಕಡೆಗೆ ಹೇಳ್ತಾರೆ. ಮತ್ತೊಂದು ಕಡೆಗೆ ಪಂಡಿತ ತಾರಾನಾಥಾಜಿ ಅವರು ಹೇಳ್ತಾರ, ಬಡವರ ಉದ್ಧಾರವಾಗಬೇಕಾದರೆ ತಿಂಗಳಿಗೆ 2000 ರೂಪಾಯಿ ಕೊಡು ಅಂತ ಹೇಳಂಗಿಲ್ಲ ಅವರು, ಬಸ್ ಫ್ರೀ ಕೊಡು ಅಂತ ಹೇಳಂಗಿಲ್ಲ. ಬದಲಾಗಿ ಏನ್ ಹೇಳ್ತಾರೆ ಪಂಡಿತ್ ತಾರಾನಾಥಾಜಿ ಅವರು, ಬಡವರ ಉದ್ಧಾರವಾಗಬೇಕಾದ್ರೆ ಅವರ ಮಕ್ಕಳಿಗೆ ಶಿಕ್ಷಣವನ್ನ ಕೊಡುವಂತಕ್ಕಂಥ ಮಾತನ್ನ ಪಂಡಿತ್ ತಾರಾನಾಥಾಜಿ ಅವರು ಹೇಳ್ತಾರೆ. ಈ ಎರಡು ಕೆಲಸವನ್ನ ಸ್ವಾಮಿ ವಿವೇಕಾನಂದರು ಮತ್ತು ಪಂಡಿತ ತಾರಾನಾಥಾಜಿ ಅವರು ಹೇಳಿರ್ತಕ್ಕಂಥ ಮಾತನ್ನ ಅಕ್ಷರಶಃ ಕಾರ್ಯರೂಪಕ್ಕೆ ತಂದಿರತಕ್ಕಂಥ ಏಕೈಕ ಶಿಕ್ಷಣ ಸಂಸ್ಥೆ ಅಂತಂದ್ರ ನಮ್ಮ ಮಹಾಲಿಂಗಪುರದ ನವಚೇತನ ಶಿಕ್ಷಣ ಸಂಸ್ಥೆ. ಆ ಸಂಸ್ಥೆಯ ಜೆಸಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸುಮಾರು 35 ವರ್ಷಗಳ ಹಿಂದೆ ಸ್ಥಾಪನೆಯಾಗಿರ್ತಕ್ಕಂಥದ್ದು. ಯಾಕೆ 35 ವರ್ಷಗಳಂತ ಒತ್ತಿ ಹೇಳ್ತೀನಿ ನಾನಂತಂದ್ರ, ಆಗಿನ ಕಾಲದಲ್ಲಿ ಮಹಾಲಿಂಗಪುರ ಮತ್ತು ಮಹಾಲಿಂಗಪುರದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇಂಗ್ಲಿಷ್ ಶಿಕ್ಷಣವೇ ಇರಲಿಲ್ಲ, ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವನ್ನ 35 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ನಿರಂತರವಾಗಿ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನ ನೀಡಿರ್ತಕ್ಕಂಥ ಗರಿಮೆ ನಮ್ಮ ಶಿಕ್ಷಣ ಸಂಸ್ಥೆ ಇದು. ಇಲ್ಲಿ ಓದಿರ್ತಕ್ಕಂಥ ಬಹಳಷ್ಟು ಮಕ್ಕಳು ನಮಗೆ ಗೊತ್ತಿದ್ದಂಗೆ 2019-20ನೇ ಸಾಲಿನಲ್ಲಿ ರುಚಿತಾ ಅನ್ವೇಕರ್ ಇವಳು ಆಗಿನ ಸಮಯದಲ್ಲಿ 620 ಅಂಕಗಳನ್ನ ಪಡೆದುಕೊಂಡ್ಬಿಟ್ಟು ರಾಜ್ಯಕ್ಕೆ 3ನೇ ರ್ಯಾಂಕ್ ಅನ್ನು ಪಡ್ಕೊಂಡಿತ್ತು. ಅದರ ನಂತರವಾಗಿ 2020-24ನೇ ಸಾಲಿನಲ್ಲಿ ನಂದನ್ ಮಲ್ಲಾಪುರ್ ಅಂತಕ್ಕಂಥ ಹುಡುಗ, ತಂದೆ ಇರಲಿಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಆತನಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಉಚಿತವಾಗಿ ಶಿಕ್ಷಣವನ್ನ LKGಯಿಂದ ಉಚಿತವಾಗಿ ಶಿಕ್ಷಣವನ್ನು ಬಿಟ್ಟು ಆತ ಸಹಿತ 622 ಅಂಕವನ್ನು ಗಳಿಸಿ ರಾಜ್ಯಕ್ಕೆ 3ನೇ ರ್ಯಾಂಕ್ ಗಳಿಸಿ ನಮ್ಮೂರಿನ ಮತ್ತು ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾನೆ.
ಅದ್ರ ಜೊತೆಗೆ ಮುಂದೆ ಇವಾಗ ಆತ MBBS ಅನ್ನು ಮಾಡ್ತಿದ್ದಾನೆ. ಅದು BMC, ಕರ್ನಾಟಕದ ನಂಬರ್ 1 ಮೆಡಿಕಲ್ ಕಾಲೇಜ್, ಬೆಂಗಳೂರು ಮೆಡಿಕಲ್ ಕಾಲೇಜ್, ಅಲ್ಲಿ MBBS ಅನ್ನ ಆ ವಿದ್ಯಾರ್ಥಿ ಓದ್ತಿದ್ದಾನೆ. ಅದೇ ರೀತಿ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ವಿವಿಧ ರಂಗಗಳಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣ ಮತ್ತು ಪ್ರೇರಣೆ ಯಾರು ಅಂತಂದ್ರ, ಇಲ್ಲಿ ನಾನು ಒತ್ತಿ ಹೇಳಲಿಕ್ಕೆ ಇಷ್ಟವನ್ನ ಪಡ್ತಿದ್ದೇನೆ, ಎಲ್ಲ ಶಾಲೆಗಳಿಗಿಂತಲೂ ಭಿನ್ನ ಶಾಲೆಯೇ ದೇವಾಲಯ ಅಂತ ಕರೀತಾರ. ಎಲ್ಲ ಶಾಲೆಗಳ ಮುಂದೆ ದೇವಾಲಯ ಅಂತ, ಶಾಲೆಯೇ ದೇವಾಲಯ, ಕೈ ಮುಗಿದು ಒಳಗೆ ಬಾ ಅಂತ ಕರೀತ ಮಾತನ್ನ ನಾವು ನೋಡ್ತಿದ್ವಿ. ಆದ್ರೆ ನಮ್ಮ ಜೇಸಿ ಶಾಲೆಯ ಬಗ್ಗೆ ನಾನು ಹೇಳೋದು ಏನು ಅಂತಂದ್ರ, ಇದು ಶಾಲೆ ದೇವಾಲಯ, ದೇವಾಲಯಕ್ಕಿಂತ ಹೆಚ್ಚು ಅಂತಂದ್ರೆ ನಮ್ಮ ಜೇಸಿ ಶಾಲೆಯನ್ನು ಏನಂತ ಕರಿಬಹುದು ಅಂತಂದ್ರ, ಇದೊಂದು ಧರ್ಮಸ್ಥಳವಿದ್ದಂತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ದೇವಾಲಯಕ್ಕಿಂತ ಇವತ್ತು ಮಂಜುನಾಥ, ಧರ್ಮಸ್ಥಳದ ಶ್ರೀ ಮಂಜುನಾಥ, ಅಲ್ಲಿ ಬಡವರು ಒಂದೇ, ಶ್ರೀಮಂತರು ಒಂದೇ, ಬಲ್ಲಿದನು ಒಂದೇ, ನಿರ್ಗತಿಕನು ಒಂದೇ, ಎಲ್ಲರೂ ಸಮಾನವಾಗಿ ಅಲ್ಲಿ ದೇವರ ದರ್ಶನವನ್ನ ಪಡೆದು ಆಶೀರ್ವಾದವನ್ನ ಪಡೆಯುವ ಏಕೈಕ ಸ್ಥಳ ಶ್ರೀ ಮಂಜುನಾಥ ಸನ್ನಿಧಾನ. ಅದೇ ರೀತಿಯಾಗಿ ಮಹಾಲಿಂಗಪುರದಲ್ಲಿ ಎಷ್ಟೇ ಕಡು ಬಡ ಮಕ್ಕಳು ಇವತ್ತು ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವೇನೆಂದರೆ ಅದು ಶ್ರೀಮಂತರ ಸ್ವತ್ತು ಅಂತಕ್ಕಂಥದ್ದು ಒಂದು ಮನೋಭಾವನೆ ಇದೆ. ಮಿನಿಮಮ್ ಅಂದ್ರೆ 50,000 ಫೀಸ್ ಇದೆ ನೀವು ಬೇರೆ ಶಾಲೆಗಳಿಗೆ ಹೋಲಿಕೆ ಮಾಡಿದಾಗ. ನಮ್ಮಲ್ಲಿ 10th pass ಆಗ್ತಕ್ಕಂಥ ವಿದ್ಯಾರ್ಥಿ ಕಟ್ಟುವ ಫೀಸು ಕೇವಲ ವರ್ಷಕ್ಕೆ 10,000 ರೂಪಾಯಿ ಫೀಸ್ ಇದೆ. ಇಷ್ಟು ಕಡಿಮೆ ಫೀಸ್ನಲ್ಲಿ ಇಷ್ಟು ಗುಣಮಟ್ಟದ, ಹೇಳ್ಬೇಕಂತಂದ್ರೆ ರಾಜ್ಯಕ್ಕೆ ಟಾಪರ್ ನಮ್ಮ ಶಾಲೆ. ಆಗ ರಾಜ್ಯಕ್ಕೆ 3ನೇ ರ್ಯಾಂಕ್ ಗಳಿಸಿದಾಗ ಮಹಾಲಿಂಗಪುರದಲ್ಲಿ ಯಾವುದೇ ಶಾಲೆ ಸುತ್ತಮುತ್ತ, ಮಹಾಲಿಂಗಪುರ ಮತ್ತು ಸುತ್ತಮುತ್ತಲ ಯಾವುದೇ ಶಾಲೆಗಳು ಈ ಸಮಾನವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡೇ ಇಲ್ಲ. ಈ ವರ್ಷದ ಫಲಿತಾಂಶವು ಸಹಿತ ಅಷ್ಟೇ ಉತ್ಕೃಷ್ಟ ಮಟ್ಟದ್ದಿದೆ. ಈ ರೀತಿಯಾಗಿ ಇಂತಹ ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ಫೀಯಲ್ಲಿ 10,000 ಎಲ್ಲರಿಗೂ. ಅದಕ್ಕಿಂತ ಮುಖ್ಯವಾಗಿ ನಾ ಒಂದ್ ಕಡೆ ವಿಷ್ಣುವರ್ಧನ ಓ ಹೃದಯವಂತ ಅಂತಕ್ಕಂಥದ್ದೊಂದು ಹಾಡಿದೆ, ಅಣ್ಣಯ್ಯ ಹೃದಯವಂತ ಅಂತ ಹೇಳಿ. ಆ ಹೃದಯವಂತ ಮಾತು ಎಲ್ಲಿ ಸಾಕಾರಗೊಳ್ಳುತ್ತೆ ಅಂತಂದ್ರ ನಮ್ಮ ಸಂಸ್ಥೆಯ ಎಲ್ಲ ಸಂಸ್ಥಾಪಕರಿಗೆ ಸಲ್ಲುತ್ತೆ, ನಮ್ಮ ಪದಾಧಿಕಾರಿಗಳಿಗೆ ಸಲ್ಲುತ್ತೆ. ಎಷ್ಟು ಹೃದಯವಂತರು ಅಂತಂದ್ರೆ, ಯಾರಾದ್ರೂ ಬಡ ಮಕ್ಕಳು ಇಲ್ಲಿ ಇದ್ದಾರೆ, ಪ್ರತಿಭಾವಂತ ಬಡ ಮಕ್ಕಳು ಅಂತಂದ್ರ ಆ ಮಕ್ಕಳಿಗೆ LKG ಇಂದಲೇ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡ್ತಕ್ಕಂಥ ಒಂದು ಸಂಪ್ರದಾಯವನ್ನ ಇಲ್ಲಿ ಮಾಡ್ಕೊಂಡು ಬಂದಿದ್ದು. ಎಷ್ಟೋ ಮಕ್ಕಳು ಇವತ್ತು ನಾನು ಹೇಳ್ತಿದ್ದೀನಿ, ನಂದನ್ ಮಲ್ಲ ಅಂತ ಒಬ್ಬ ವಿದ್ಯಾರ್ಥಿಗೆ ಅವತ್ತಿನ ಕಾಲದಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡದೆ ಹೋಗಿದ್ದಿದ್ರೆ ಆತ ಅಷ್ಟು ಓದ್ತಾನೂ ಇರ್ಲಿಲ್ಲ, ಇವತ್ತು MBBS ಅನ್ನ ಮಾಡ್ಲಿಕ್ಕೆ ಆಗ್ತಾನೂ ಇರ್ಲಿಲ್ಲ. ಇದು ಪ್ರಸ್ತುತವಾಗಿರ್ತಕ್ಕಂಥದ್ದು ನಿಮಗೆ ಕಣ್ಣಿಗೆ ಕಾಣ್ತಾ ಇರ್ತದೆ. ಅವರಮ್ಮ ನಿಮಗೆ ಗೊತ್ತಿದೆ, ಎಲ್ಲೋ ಯಾರ್ದೋ ಮನೆಯಲ್ಲಿ ಚಪಾತಿಯನ್ನ ಮಾಡ್ತಿದ್ದಾರೆ, ಅವ್ರ ತಂದೆ ಇಲ್ಲ. ಅಂತ ವಿದ್ಯಾರ್ಥಿನ LKG ಇಂದ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಟ್ಬಿಟ್ಟು ಇವತ್ತು MBBS ಮಾಡೋ ಮಟ್ಟಕ್ಕೆ ಯಾವ್ದಾದ್ರು ಸಂಸ್ಥೆ ಬೆಳೆಸೋದಿದ್ರೆ ಅದು JC English medium school ಮಹಾಲಿಂಗಪುರದಲ್ಲಿ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು, ಎಲ್ಲವೂ 50-60 ಸಾವಿರ ಫೀಸ್ ಕೊಡ್ತವು, ಅಲ್ಲಿ ಆಡಂಬರವಾಗಿರ್ತಕ್ಕಂಥ ಬಿಲ್ಡಿಂಗ್ ಇರ್ಬೋದು, ಆಡಂಬರವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳಿರ್ಬೋದು. ಆದ್ರೆ ನಿರಾಡಂಬರವಾಗಿರ್ತಕ್ಕಂಥದ್ದು ಅದೇ ಬೇಕಾಗಿರ್ತಕ್ಕಂಥದ್ದು. ಮನುಷ್ಯನಿಗೆ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ, ಎಲ್ಲ ಕಡೆ ಬರೆದಿರ್ತಾರೆ, ನೀನು ಒಳಗೆ ಬರುವಾಗ ನಿನ್ನ ಪದವಿಗಳನ್ನ ನಿನ್ನ ಪಾದರಕ್ಷೆಗಳೊಂದಿಗೆ ಅಲ್ಲಿಯೇ ಬಿಟ್ಟು ಬಾ ಅಂತಕ್ಕಂಥದ್ದೊಂದು ಮಾತಿದೆ. ಅದನ್ನು ಕಲಿಸ್ಕೊಡ್ತಕ್ಕಂಥ ಯಾವ್ದಾದ್ರು ಒಂದು ಸಂಸ್ಥೆ ಇದ್ರೆ ಅದು ನಮ್ಮ JC English ಸಂಸ್ಥೆ ಅಂತಕ್ಕಂಥದ್ದನ್ನ ಹೇಳ್ಬೋದು ನಾವು. ಯಾಕಂತಂದ್ರ ಸ್ವಾಮಿ ಯಾರು ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, your certificates, your ranks, your medals are only piece of paper. Your behaviour, your culture is your education ಅಂತಕ್ಕಂಥದ್ದೊಂದು ಮಾತು ಹೇಳ್ತಾರೆ. ಇವತ್ತು ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ಅಂದ್ರೆ ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ನೀವು ನೋಡಿರ್ಬೋದು ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ಹೇಗಿರುತ್ತೆ ಅಂತಕ್ಕಂಥದ್ದನ್ನ. ಪಾಪ ಒಬ್ಬ ಮುದುಕಿ ಹಳ್ಳಿಯಲ್ಲಿ ಇರ್ತಾಳ, ತನ್ನ ಮಗ ಏನಾದ್ರು ಆಗ್ಬೇಕು ಅಂತ ಬಯಸ್ತಾಳ. English medium fees, English medium high tech CBS ಅಂತ ನಾವ್ ಹೇಳ್ತೀವಲ್ಲ, ತಿಂಗಳಿಗೆ 50,000, ವರ್ಷಕ್ಕೆ 50,000 ಫೀಸ್ ಇರ್ತಕ್ಕಂಥದ್ದು ಆಡಂಬರದ ಶಾಲೆಗೆ ಸೇರಿಸ್ತಾಳ. ಮಗ ಎಲ್ಲ ಈ ಶಿಕ್ಷಣವನ್ನ ಅತ್ಯಂತ ಯಶಸ್ವಿಯಾಗಿ ಮುಗಿಸ್ತಾನೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನೆ. ತಿಂಗಳಿಗೆ 1.5 ಲಕ್ಷ ಪೇಮೆಂಟ್ ಆಗುತ್ತೆ ಅವನಿಗೆ, ಸಂಬಳ ಕೆಲಸ ಸಿಗುತ್ತೆ, ಸಾಫ್ಟ್ವೇರ್ ಇಂಜಿನಿಯರು. ಅಷ್ಟು ಸಾಧನೆ ಮಾಡಿರ್ತಕ್ಕಂಥ ತನ್ನ ಮಗನಿಗೆ ಒಳ್ಳೆ ಹುಡುಗಿಯನ್ನು ತಂದು ಮದುವೆ ಮಾಡ್ಬೇಕಂತೇಳಿ ಒಬ್ಬ ಸುಂದರಿಯಾಗಿರ್ತಕ್ಕಂಥ ವಿದ್ಯಾವಂತೆಯಾಗಿರ್ತಕ್ಕಂಥ ಸಾಫ್ಟ್ವೇರ್ ಇಂಜಿನಿಯರ್ ಶ್ರೀಮಂತ ಮನೆತನದ ಹುಡುಗಿಯನ್ನು ತಂದೆ ಮದುವೆ ಮಾಡ್ತಾರ. ಅವ್ ಮದುವೆ ಆದ ಮೊದಲನೇ ದಿನ ಆ ಹುಡುಗಿ ಬಂದು ಮಾತಾಡ್ತಿರ್ತಾಳ ತನ್ನ ಗಂಡನ ಜೊತೆಗೆ, ಅಜ್ಜಿ ನೋಡ್ತಿರ್ತಾಳ, ತನ್ನ ಮಗ ಮತ್ತು ಸೊಸೆ ಇಬ್ರು ಇಂಗ್ಲಿಷ್ನಲ್ಲಿ ಮಾತಾಡ್ತಿರ್ತಾಳ. ಅಜ್ಜಿಗೆ ಕಣ್ಣೀರು ತನ್ನಿಂದ ತಾನೇ ಬರ್ತಾ ಇದೆ. ಯಾಕೆಂತಂದ್ರೆ ನಾನು ಕಲಿಸಿದ್ದು ಸಾರ್ಥಕವಾಯ್ತು, ನನ್ನ ಮಗ ನನ್ನ ಸೊಸೆ ಇಬ್ರು ಇಂಗ್ಲಿಷ್ನಲ್ಲಿ ಮಾತಾಡ್ತಿದ್ದಾರೆ ಅಂತ ತುಂಬಾ ಆನಂದವನ್ನ ಪಡ್ತಾಳ. ಬಟ್ ಅವ್ರು ಏನಂತ ಮಾತಾಡ್ತಿದ್ರು ಅಂತಂದ್ರೆ, ಆಗ ತಾನೇ ಬಂದಿರ್ತಕ್ಕಂಥ ಸೊಸೆ ಹೇಳ್ತಾ ಇದ್ಲು, ಈ ಮುದುಕಿ ಮನೇಲಿ ಇದ್ರೆ ನಾನು ಇಲ್ಲಿರೋದಿಲ್ಲ ಅಂತ. ಮಗ ಹೇಳ್ತಾ ಇದ್ರ, ಆದ್ರೆ ಆಯ್ತು ನಾಳೆ ಬೆಳಿಗ್ಗೆ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಸೇರಿಸಿ ಬಿಡೋಣ ಅಂತ ಹೇಳ್ತಾ ಇದ್ದ. ಇಂಥ ಶಿಕ್ಷಣ, ನಾವು ಸಂಸ್ಕಾರವಿಲ್ಲದ ಶಿಕ್ಷಣವನ್ನ ಕೊಟ್ರೆ ಮಕ್ಕಳು ಈ ರೀತಿ ಆಗುತ್ತಾರೆ. ಅದರ ಬದಲಾಗಿ ಹೃದಯವಂತಿಕೆಯನ್ನು ಬೆಳೆಸ್ತಕ್ಕಂಥದ್ದು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ಜೊತೆ ನಮ್ಮ ಬಾಂಧವ್ಯಗಳನ್ನ ಬೆಸೆಯುವಂತ ಕೌಟುಂಬಿಕವಾಗಿರ್ತಕ್ಕಂಥ ಸಂಬಂಧಗಳು, ಸಾಮಾಜಿಕವಾಗಿರ್ತಕ್ಕಂಥ ಸಂಬಂಧಗಳು, ಗುರು ಹಿರಿಯರಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವಯುತವಾಗಿರ್ತಕ್ಕಂಥ ಸಂಬಂಧಗಳನ್ನ ಕಲಿಸಿಕೊಡ್ತಕ್ಕಂಥ ಯಾವ್ದಾದ್ರು ಶಾಲೆ ಇದ್ರೆ ಅದು ಇಂಗ್ಲಿಷ್ ಮೀಡಿಯಂನಲ್ಲಿ ಈ ಎಲ್ಲ ಸಂಸ್ಕಾರವನ್ನ ಯಾವ್ದಾದ್ರು ಕೊಡ್ತಕ್ಕಂಥ ಯಾವ್ದಾದ್ರು ಶಾಲೆ ಇದ್ರೆ ಅದು ನವಚೇತನ ಶಿಕ್ಷಣ ಸಂಸ್ಥೆಯ ಜೆಸಿ ಆಂಗ್ಲ ಮಾಧ್ಯಮ ಶಾಲೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡಬಹುದು ಮತ್ತು ಒಪ್ಪಬಹುದು ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೀನಿ. ಹಾಗಾಗಿ ಇವತ್ತು ಮಹಾಲಿಂಗಪುರ ಸುತ್ತಮುತ್ತಲಿನ ಯಾವುದೇ ಶಾಲೆಗಳು, ನಿನ್ನೆ ಮೊನ್ನೆ ಉಟ್ಕೊಂಡಿರ್ತಕ್ಕಂಥ ಶಾಲೆಗಳಲ್ಲಿ ಇವತ್ತು ಫೀಸ್ ಕೇಳಿದ್ರೆ ಸಾಮಾನ್ಯ ಜನರು ನಮ್ಮ ನಿಮ್ಮಂಥವ್ರ ಮಕ್ಕಳಲ್ಲಿ ಹೋಗೋಕೆ ಆಗೋದಿಲ್ಲ. ಆದ್ರ ಇವತ್ತೆಲ್ಲರನ್ನು ಕೈ ಬೀಸಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇರತಕ್ಕಂಥ ನಮ್ಮ ಜೆಸಿ ಸಂಸ್ಥೆ ಬರೀ ಕಡಿಮೆ ಫೀಸು ಅಂತಕ್ಕಂಥದ್ದಲ್ಲ, ಬರೀ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಹಾಲಿಂಗಪುರದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳ ರಾಮೋತ್ಸವ ನಡೆದ್ರೆ ಅಲ್ಲಿ ರಾಮನ ಉತ್ಸವದ ರಾಮನ ಒಂದು ಚರಿತ್ರೆಗಳನ್ನು ಹೊಂದಿರತಕ್ಕಂಥ ರೂಪಕಗಳು ಪ್ರದರ್ಶನಗೊಳ್ತಾವ ಅಂತಂದ್ರ ಅಲ್ಲಿ ಯಾರು ಇರ್ತಾರೆ ಅಂತಂದ್ರೆ ಜೆಸಿ ಶಾಲೆಯ ಮುದ್ದು ಮಕ್ಕಳು ಅಲ್ಲಿ ಪ್ರದರ್ಶನವನ್ನು ನೀಡಿರ್ತಾರೆ ಅಂತಕ್ಕಂಥದ್ದು ನಮ್ಮ ಶಾಲೆಯ ಹೆಮ್ಮೆ. ಈ ಶಾಲೆಯ ಎಲ್ಲ ಶಿಕ್ಷಕರು ಅತ್ಯಂತ ಕ್ರಿಯಾಶಾಲಿ ಶಿಕ್ಷಕರಿದ್ದಾರೆ. ಅವರಿಗೆಲ್ಲ ಸದಾ ಪ್ರತಿ ಕ್ಷಣದಲ್ಲಿ ಪ್ರತಿ ಕೆಲಸಗಳಲ್ಲಿಯೂ ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಆಡಳಿತ ಮಂಡಳಿ ಇದೆ. ಹಾಗಾಗಿ ನಮ್ಮ ಶಾಲೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡೋದ್ರ ಜೊತೆಗೆ ಸಂಸ್ಕಾರವನ್ನು ನೀಡ್ತಾ ಇದೆ. ಯಾವುದೇ ದೇಶ ಉಳಿಬೇಕಂದ್ರೂ ಆ ದೇಶಕ್ಕೆ ಸಂಸ್ಕಾರವಿಲ್ಲದೆ ಹೋದರೆ ಆ ದೇಶವೇ ಉಳಿಯುವುದಿಲ್ಲವಂತೆ. ಹಾಗಾಗಿ ಮಕ್ಕಳು ಮನೆ ಉಳಿಯಬೇಕಂದ್ರೆ ಅದಕ್ಕೆ ಸಂಸ್ಕಾರ ಬಹಳಷ್ಟು ಮುಖ್ಯ. ಆ ರೀತಿಯಾಗಿ ಇವತ್ತು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ ಭರಿತ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇರ್ತಕ್ಕಂಥ ಶಾಲೆ ನಮ್ಮ ಜೇಸಿ ಶಾಲೆಯಾಗಿದೆ. ಆದ್ರಿಂದ ಕಡಿಮೆ ಫೀಯಲ್ಲಿ, ಅತಿ ಕಡಿಮೆ ಫೀಯಲ್ಲಿ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಇಂಗ್ಲಿಷ್ ಮಾಧ್ಯಮದ ಜೊತೆ ಸಂಸ್ಕಾರವನ್ನು ನೀಡ್ತಕ್ಕಂಥ ನಮ್ಮ ಶಾಲೆಗೆ ನಿಮ್ಮೆಲ್ಲರ ಮಕ್ಕಳನ್ನ ಯಾವುದೇ ಹಿಂದು ಮುಂದು ಯೋಚನೆ ಮಾಡದೆ, ಇವತ್ತು ಆಡಂಬರದ ಶಾಲೆ ಕಂಡಾಗ ನಮ್ಗೆ ಅನಿಸ್ಬೋದು, ಅದು ಏನನ್ಸುತ್ತೆ ಅಂದ್ರೆ ದೂರದ ಗುಡ್ಡ ಕಣ್ಣಿಗೆ ನುಣ್ಣಗೆ ಅಂತಕ್ಕಂಥದ್ದೊಂದು ಗಾದೆ ಮಾತಿದೆ. ಆ ರೀತಿ ನಮ್ಮಲ್ಲಿ ಆಡಂಬರ ಇಲ್ಲದೆ ಇರ್ಬೋದು, ಅತ್ಯಂತ ಸರಳತೆಯ ಸೌಜನ್ಯಯುತವಾಗಿರ್ತಕ್ಕಂಥ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಹಿಂದಿನಿಂದ 35 ವರ್ಷಗಳಿಂದ ಇಂದಿನವರೆಗೂ ಕಾಯ್ದುಕೊಂಡು ಬಂದು ಮುಂದೆಯೂ ಸಹಿತ ಇಂಥ ಶಿಕ್ಷಣವನ್ನು ನೀಡಲಿಕ್ಕೆ ಬದ್ಧವಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಮಕ್ಕಳು ಓದ್ತಕ್ಕಂಥದ್ದೇ ತುಂಬಾ ಹೆಮ್ಮೆಯ ವಿಷಯ. ನನ್ನ ಮಗಳು ಸಹಿತ ಈಗ ಮೊನ್ನೆ ವರ್ಷಿತಾ ಗೌಡ ಅಂತ ಹೇಳಿ ಪ್ರೀವಿಯಸ್ ಇಯರ್, ಇವಾಗ ಫಸ್ಟ್ ಇಯರ್ PUC ದಾವಣಗೆರೆಯಲ್ಲಿ ಮಾಡ್ತಿದ್ದಾಳೆ. 98.56 ಥರ್ಡ್ ರ್ಯಾಂಕ್ ಬಂದ್ಲು ಸ್ಕೂಲ್ಗೆ ಹೋದ ವರ್ಷ, ಅಂದ್ರೆ ಈಗ ಮುಗಿದ್ರಲ್ಲ, ಅವ್ರದ್ದು ಇವತ್ತು ಸನ್ಮಾನ ಇದೆ. ಅದೇ ಬ್ಯಾಚ್ ಅಲ್ಲಿ ನಮ್ಮ ಭಾಗ್ಯಶ್ರೀ ಬೆಳವಾಡು, ಬೆಳಗ್ಲಿ ಹುಡುಗಿ, 620 ಅಂಕ, 99.42% ಅನ್ನ ಮಾಡಿದ್ಲು. ಎರಡನೇ ಪ್ಲೇಸ್ ಅಲ್ಲಿ ಉದಯ್ ಮುಂಡಾಸ್ ಅಂತ ಹೇಳಿ 98.88 ಅಂಕಗಳನ್ನ ಪಡ್ಕೊಂಡ. ಇಷ್ಟು ಉತ್ತಮ ರಿಸಲ್ಟ್ ಅನ್ನ ನಾವು ಕೊಟ್ಟಿದೀವಿ ಅಂತಂದ್ರೆ ನಮ್ಮ ಗುಣಮಟ್ಟ ಎಷ್ಟು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಾನು ಒಬ್ಬ ಪಾಲಕನಾಗಿ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೀನಿ, ಒಬ್ಬ ಶಿಕ್ಷಕನಾಗಿ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೀನಿ. ಏನಂತಂದ್ರ ನಮ್ಮ ಮಕ್ಕಳು ಕಲಿಯಬೇಕಾದರೆ ಅದು ಜೇಸಿ ಶಾಲೆಯಲ್ಲಿಯೇ ಕಲಿಯಬೇಕು. ಜೇಸಿ ಶಾಲೆಯಲ್ಲಿ ಕಲಿತ ಮಕ್ಕಳೆಲ್ಲ ನಿಜವಾಗಲೂ ಸೌಭಾಗ್ಯವಂತರೇ ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮ ಮಕ್ಕಳನ್ನ ಯಾವುದೇ ಅನುಮಾನ ಇಲ್ಲದೆ ನಮ್ಮ ಶಾಲೆಗೆ ಕರೆತಂದು ಅಡ್ಮಿಷನ್ ಮಾಡಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡಿಸಿ ನಿಮ್ಮ ಮಕ್ಕಳ ಬದುಕನ್ನ ಬಂಗಾರವನ್ನಾಗಿ ಮಾಡಿ ಅಂತ ಹೇಳ್ತಾ, ಇವತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಇದೆ. ಮಕ್ಕಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರತಿಭೆ ಇರುತ್ತೆ. ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತದೆಯೋ ಎಂಬಂತೆ ಎಲ್ಲ ಮಕ್ಕಳಲ್ಲಿಯೂ ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆಯ ಆಗರವಾಗಿರ್ತಾರ. ಅಂತ ಎಲ್ಲ ಪ್ರತಿಭೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಅವಕಾಶಗಳನ್ನ ಕೊಟ್ಟು ಅವರಲ್ಲಿರುವ ಪ್ರತಿಭೆಯನ್ನು ಅನಾವರಣ ಮಾಡಿ ಅದು ಸಮಾಜಕ್ಕೆ ಸಿಗುವಂತೆ ಮಾಡುವ ಏಕೈಕ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ನಮ್ಮ ಜೆಸಿ ಇಂಗ್ಲಿಷ್ ಮೀಡಿಯಂ ಸಂಸ್ಥೆ. ನೀವು ಪ್ರತಿನಿತ್ಯ ಪ್ರತಿ ವಿಶೇಷ ಸಂದರ್ಭಗಳಲ್ಲಿ ನಮ್ಮ ಶಾಲೆಯ ಸಾಧನೆಯನ್ನ, ನಮ್ಮ ಮಕ್ಕಳ ಸಾಧನೆಯನ್ನ ನೀವು ನೋಡಿರಬಹುದು. ಅಂತ ಅದ್ಭುತವಾಗಿರ್ತಕ್ಕಂಥ ಅವಕಾಶ. ಈ ಒಂದು ಅವಕಾಶ ಇವತ್ತು ನಮ್ಮ ಪ್ರೊಫೆಸರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಲಿಂಗ್ ಸಿದ್ನಾಥ್ ಸರ್ ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಇದಕ್ಕೆ ಸಾಕ್ಷಿಯಾಗ್ಲಿಕ್ಕೆ ಎಲ್ಲ ಗಣ್ಯಮಾನ್ಯರು ಆಗಮಿಸಿದ್ದಾರೆ, ಎಲ್ಲ ಪಾಲಕರು ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಉತ್ತಮ ಸಂಸ್ಕಾರಕ್ಕಾಗಿ ಜೇಸಿ ಶಾಲೆಗೆ ಜೈ ಅನ್ನುತ್ತಾ ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ. ಧನ್ಯವಾದಗಳು.
Thank you, sir.
We welcome you all to a new chapter, a dream turning into destination and idea blossoming into an institution. Welcome to inauguration. So I would like to request our inaugurator, Mr. Shivling Sidnal sir, our beloved guest, President, Vice President, and all the dignitaries to watering the plant.
ನಿಮ್ಮ ಫೋನ್ಯಾಗ ಒಂದು ಫೋಟೋ ಹೊಡೆದು ಬಿಡ್ರಲ್ಲ ನನಗೆ. ನಿಮ್ಮ ಫೋನ್ಯಾಗ ಫೋಟೋ ಹೊಡೆದು ಬಿಡ್ರಿ, ಹಾಕ್ತೀನಿ ಲೈವ್. ಒಂದ್ ಎರಡು ಫೋಟೋ ಹೊಡ್ರಿ. ಬಿಡ್ರಿ ಇದಕ್ಕೆ ಹಾಕಿ.
ये क्या कर रही है? छोड़िए मुझे। ये किसके लिए था? शर्म है या नहीं? मेरे साथ प्यार का नाटक करके।
Thank you everyone. सपना पूरा करने के लिए इतनी मेहनत करो कि एक दिन तुम किसी का सपना बन जाओ। So now we will move to the next and the most important part of our function, that is felicitating the SSLC toppers of 2024-25th batch of the school. So I would like to call upon my friends Akshar and Pratik.
And Srishti, we are here to host our seniors. First of all, I like to share few of my about 2024-25 SSLC students. I would like to describe creativity, ideas, selflessness, co-working, friendly nature. They are seniors, they also behave like a friend.
Now I request our guests to honor the toppers of 2024-25th batch, brilliant students of JC English Medium School, Mahalingapur, and receive the honor.
So I request Miss Varshita Gowda Uttangi, parents, to come on the stage and receive the honor. 8.56% in exam and ninth rank.
Thank you, Pratiksha and Akshara. Next, I would like Master Jahiron and my parents. Please come on the stage and receive the honor. Master Jahiron and their parents, please come on the stage.
Miss Sakshi secured 93.60 percentage in his SSLC exam, but also took care of their companions, excellent teamwork
and good behavior, and she is shining star of our JC school.
Sakshi, would you like to share a few words?
Congratulations, Sakshi. Best of luck for your bright future. Thank you all. Next, I hand over this dais to my friends Shreya and Lakshmi.
Thank you, Parvati and Veena. Next, I would like to request Ms. Rehnuma Mujawar, Ms. Afin Chikodi, and Ms. Apurva Mantur and their parents to please come on the stage and receive the honor.
Miss Chikodi secured 91.4 percentage and Renu 90.
They are very dedicated girls who has proved that her intelligence efforts have taken them the height of success.